ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಪಾಂಡವರು ಹಿಡಿಂಬೆಯೊಡನೆ ಶಾಲಿಹೋತ್ರ ಸರಸ್ಸಿಗೆ ಹೋಗಿ ಅಲ್ಲಿದ್ದವರ ಆತಿಥ್ಯವನ್ನು ಸ್ವೀಕರಿಸಿದುದು. ಭೀಮನು ಹಿಡಿಂಬೆಯನ್ನು ವಿವಾಹವಾದುದು. ವ್ಯಾಸನು ಬಂದು ಕುಂತಿಗೆ ಸಮಾಧಾನವನ್ನು ಹೇಳಿದುದು ಎಂಬ 168ನೆಯ ಅಧ್ಯಾಯಕ್ಕೆ ಸ್ವಾಗತ. ಧರ್ಮರಾಜನ ನಿಯಮಕ್ಕೆ ಸಮ್ಮತಿಸಿ ಹಿಡಿಂಬೆಯು ಒಡನೆಯೇ ಕುಂತಿಯನ್ನು ತನ್ನ ಹೆಗಲ ಮೇಲೆ ಏರಿಸಿಕೊಂಡಳು. ಭೀಮಾರ್ಜುನರಿಬ್ಬರು ಅವಳ ಉಭಯ ಪಾರ್ಶ್ವಗಳಲ್ಲಿ ಹೊರಟರು. ನಕುಲ ಸಹದೇವರಿಬ್ಬರು ಅವಳನ್ನು ಹಿಂಬಾಲಿಸಿ ಬರುತ್ತಿದ್ದರು. ಭಯಂಕರ ಗಮನವುಳ್ಳ ಆಕೆಯು ಯುಧಿಷ್ಠಿರನನ್ನು ಮುಂದೆ ಬಿಟ್ಟುಕೊಂಡು ಜಲಾರ್ಥಿನಿಯಾಗಿ ರಮಣೀಯವಾದ ಶಾಲಿಹೋತ್ರ ಸರಸ್ಸನ್ನು ಸೇರಿದಳು. ಅದರ ತೀರದಲ್ಲಿದ್ದ ಒಂದು ಮರದಡಿಯಲ್ಲಿ ಪಾಂಡವರಿಗಾಗಿ ಎಲೆಗಳಿಂದ ವಾಸಸ್ಥಳಗಳನ್ನು ಕಟ್ಟಿದಳು. ತನಗೂ ಕುಂತಿಗೂ ಪ್ರತ್ಯೇಕವಾಗಿ ಅದರ ಪಕ್ಕದಲ್ಲಿಯೇ ಬೇರೆ ವಸತಿಗಳನ್ನು ಕಲ್ಪಿಸಿಕೊಂಡಳು. ಹಸಿವು ಬಾಯಾರಿಕೆಗಳಿಂದ ಪೀಡಿತರಾದ ಪಾಂಡವರು ಆ ಕೊಳದಲ್ಲಿ ಸ್ನಾನ ಮಾಡಿ ಸಂಧ್ಯಾವಂದನಾದಿಗಳನ್ನು ಮುಗಿಸಿ ದಾಹಶಾಂತಿಗಾಗಿ ನೀರನ್ನು ಮಾತ್ರ ಕುಡಿದರು. ಇಷ್ಟರಲ್ಲಿಯೇ ಶಾಲಿಹೋತ್ರ ಮಹರ್ಷಿಯು ಪಾಂಡವರು ಹಸಿದು ಬಂದುದನ್ನು ತಿಳಿದು ಅವರಿಗೆ ಬೇಕಾದಷ್ಟು ಅನ್ನಪಾನಾದಿಗಳನ್ನು ತನ್ನ ಮನಸ್ಸಂಕಲ್ಪದಿಂದಲೇ ಒದಗಿಸಿದನು. ಆ ಪಾಂಡವರು ಕುಂತಿಯು ಆಮೇಲೆ ಆ ಋಷ್ಯಾಶ್ರಮದಲ್ಲಿಯೇ ತಂಗಿ ವಿಶ್ರಾಂತಿಯನ್ನು ತೆಗೆದುಕೊಳ್ಳುತ್ತಿರುವಾಗ ಅರಗಿನ ಮನೆಯಲ್ಲಿ ನಡೆದ ವಿಷಯವನ್ನು, ರಾಕ್ಷಸನ ಚರ್ಯೆಯನ್ನು ಮತ್ತು ಬೇರೆ ಹಲವು ವೃತ್ತಾಂತಗಳನ್ನು ಕುರಿತು ಮಾತನಾಡುತ್ತಿದ್ದರು. ಮಾತು ಮುಗಿದೊಡನೆಯೇ ಕುಂತಿಯು ಭೀಮನನ್ನು ಕುರಿತು, ನಿನಗೆ ಪಾಂಡುರಾಜನು ಹೇಗೋ ಹಾಗೆ ಹಿರಿಯಣ್ಣನಾದ ಈ ಯುಧಿಷ್ಠಿರನು ಪೂಜಾರ್ಹನು. ಧರ್ಮಜ್ಞನಾದ ಆ ಯುಧಿಷ್ಠಿರನಿಗೂ ನಾನು ಪೂಜಾರ್ಹಳಾದುದರಿಂದ ನೀನು ನನ್ನನ್ನು ಇಮ್ಮಡಿಯಾಗಿ ಗೌರವಿಸಬೇಕು. ಪಾಂಡುವಿನ ಪ್ರೀತಿಗಾಗಿಯಾದರೂ ನನ್ನ ಅಭೀಷ್ಟವನ್ನು ನೆರವೇರಿಸು. ವೃಕೋದರ, ಪಾಪಾತ್ಮನು ತಿಳಿಗೇಡಿಯೂ ಆದ ದುರ್ಯೋಧನನು ನಮಗೆ ಅಪಕಾರವನ್ನು ಮಾಡಿರುವನು. ಆ ಅಪಕಾರಕ್ಕೆ ಪ್ರತೀಕಾರವೇನು ಎಂಬುದು ಇನ್ನೂ ನಮಗೆ ತಿಳಿಯಲಿಲ್ಲ. ಆದರೆ ಮುಂದೆ ಕೆಲವು ದಿವಸಗಳೊಳಗಾಗಿ ನಮಗೆ ಕ್ಷೇಮವು ಲಭಿಸುವುದು. ಆದುದರಿಂದ ನಾವು ಇಲ್ಲಿಯೇ ವಾಸ ಮಾಡಿಕೊಂಡಿರುವೆವು. ಇದು ನಿರ್ಭಯವಾಗಿಯೂ ಇತರ ದುರ್ಗಮವಾಗಿಯೂ ಇರುವುದು. ಅದು ಹಾಗಿರಲಿ, ಈಗ ಮತ್ತೊಂದು ಧರ್ಮ ಸಂಕಟವಿದೆ. ನೀನಾದರೂ ವಿಶೇಷ ಪ್ರಾಜ್ಞನು, ನಿನಗೆ ತಿಳಿಸಬೇಕಾದುದೇನೂ ಇಲ್ಲ. ಆ ಸ್ತ್ರೀಯು ನಿನ್ನನ್ನು ನೋಡಿದೊಡನೆಯೇ ಮನ್ಮಥ ಬಾಧೆಗೊಳಗಾಗಿ ಧರ್ಮಾನುಸಾರವಾಗಿ ಯುಧಿಷ್ಠಿರನನ್ನು ನನ್ನನ್ನು ಬೇಡಿಕೊಂಡಿರುವಳು. ಧರ್ಮಕ್ಕಾಗಿ ನೀನು ಈಕೆಗೆ ಪುತ್ರದಾನ ಮಾಡು. ಆ ಪುತ್ರನು ನಮಗೆ ಮುಂದೆ ಒಳ್ಳೆಯದನ್ನೇ ಮಾಡುವನು, ನಮಗೆ ವಿರೋಧಿಸುವವನಲ್ಲ. ನಮ್ಮಿಬ್ಬರ ಮಾತಿನಂತೆ ಆಚರಿಸು ಎಂದಳು.
ಭೀಮನು ಅದೇ ರೀತಿಯಲ್ಲಿ ಪ್ರತಿಜ್ಞೆ ಮಾಡಿ, ಜನನಿ, ನಿನ್ನ ಮಾತು ವೇದ ವಿಧಿಗೆ ಸಮಾನವಾದುದೆಂದು ತಿಳಿದು ನಾನು ತಪ್ಪದೇ ನಡೆಸುವೆನು ಎಂದು ಹೇಳಿ ತನ್ನ ಸಹೋದರರ ಎದುರಿಗೆ ಆ ರಾಕ್ಷಸಿಯನ್ನು ನೋಡಿ, ರಾಕ್ಷಸಿ, ನನ್ನದೊಂದು ನಿಯಮವನ್ನು ತಿಳಿಸುವೆನು. ನಿನಗೆ ಪುತ್ರೋತ್ಪತ್ತಿಯಾಗುವವರೆಗೆ ಮಾತ್ರ ನಾನು ನಿನ್ನೊಡನೆ ಇರುವೆನು. ಅದುವರೆಗೆ ನಿನ್ನ ರಾಕ್ಷಸ ಸ್ವಭಾವವನ್ನು ನನ್ನಲ್ಲಿ ತೋರಿಸದೆ ಉತ್ತಮ ಸ್ತ್ರೀ ಗುಣಗಳಿಂದ ನೀನು ನನ್ನೊಡನೆ ಇರಬೇಕು ಎಂದನು. ಆ ಹಿಡಿಂಬೆಯು ಹಾಗೆಯೇ ಮಾಡುವುದಾಗಿ ಪ್ರತಿಜ್ಞೆ ಮಾಡಿ ಆ ಹಗಲೇ ತನ್ನ ನಿವಾಸಕ್ಕೆ ಹೋಗಿ ರಾಜಯೋಗ್ಯವಾದ ಭೋಜನ ಪದಾರ್ಥಗಳನ್ನು ತಂದಳು. ಆಕೆಯು ಕಾಮರೂಪಿಣಿಯಾದುದರಿಂದ ಸುಂದರವಾದ ರೂಪವನ್ನು ತಾಳಿ ಭೀಮಸೇನನನ್ನು ಎತ್ತಿಕೊಂಡು ವಿಹಾರಕ್ಕಾಗಿ ಅಂತರಿಕ್ಷಕ್ಕೆ ಹಾರಿದಳು. ಅವಳು ಸರ್ವಾಭರಣ ಭೂಷಿತೆಯಾಗಿ ಭೀಮನೊಡನೆ ಹೊರಟು ಅಲ್ಲಲ್ಲಿ ಯಥೇಚ್ಛವಾಗಿ ವಿಹರಿಸುತ್ತಿದ್ದಳು. ಮೃಗ ಪಕ್ಷಿ ಧ್ವನಿಗಳಿಂದ ಕೂಡಿದ ಮನೋಹರವಾದ ಪರ್ವತ ಶಿಖರಗಳಲ್ಲಿಯೂ ರಮಣೀಯವಾದ ಉಪ್ಪರಿಗೆಗಳಲ್ಲಿಯೂ ದೇವತೆಗಳಿಗೆ ನಿವಾಸವಾದ ರಮ್ಯ ಸ್ಥಳಗಳಲ್ಲಿಯೂ ಇಂಪಾದ ಗೀತಗಳನ್ನು ಹಾಡುತ್ತಾ ಭೀಮನನ್ನು ಯಾವಾಗಲೂ ಸಂತೋಷಪಡಿಸುತ್ತಿದ್ದಳು. ಕಾಮಚಾರಿಣಿಯಾದ ಆಕೆಯು ಮನೋಹರವಾದ ರೂಪವನ್ನು ತಾಳಿ ದುರ್ಗಮವಾದ ವನಗಳು, ಪರ್ವತಗಳು, ವೃಕ್ಷಗಳು, ತಾವರೆ, ನೈದಿಲೆ ಮುಂತಾದ ಹೂಗಳಿಂದ ತುಂಬಿದ ಸರೋವರಗಳು, ವೈಢೂರ್ಯಮಯವಾದ ಮರಳಿನಿಂದ ಕೂಡಿದ ದ್ವೀಪಗಳು, ಪುಣ್ಯಕರವಾದ ದೇವತಾ ವನಗಳು, ಪರ್ವತ ಸಾನುಗಳು, ನದಿ ತೀರಗಳು, ಗಿರಿ ನದಿಗಳು, ಪುಷ್ಪಿತಗಳಾದ ಲತಾ ಮಂಟಪಗಳು, ಕುಲ ಗಿರಿ ವನಗಳು, ಗುಹೆಗಳು, ತಾವರೆ ಕೊಳಗಳು, ಸುವರ್ಣ ರತ್ನಗಳಿಂದ ಪ್ರಕಾಶಿಸುತ್ತಿರುವ ಸಮುದ್ರ ತೀರಗಳು, ರಮ್ಯವಾದ ನಗರಗಳು ಮತ್ತು ತೋಟಗಳು, ಗುಹ್ಯಕರ ಮತ್ತು ಋಷಿಗಳ ವಾಸಸ್ಥಳಗಳು, ಸಕಲ ಜಂತುಗಳಲ್ಲಿಯೂ ಫಲಪುಷ್ಪಗಳು ಸಮೃದ್ಧವಾಗಿರುವ ಮಾನಸ ಸರೋವರ ಪ್ರಾಂತಗಳು, ಈ ಪ್ರದೇಶಗಳನ್ನೆಲ್ಲ ಭೀಮನನ್ನು ಸುತ್ತಿಸಿ ಆನಂದಪಡಿಸುತ್ತಿದ್ದಳು. ಪುಣ್ಯಶಾಲಿಗಳು ಅಪ್ಸರ ಸ್ತ್ರೀಯರೊಡನೆ ಸ್ವರ್ಗ ಸುಖವನ್ನು ಹೇಗೋ ಹಾಗೆ ಮಹಾ ತೇಜಸ್ವಿಯಾದ ಭೀಮನು ಆಕೆಯೊಡನೆ ಸುಖಭೋಗದಲ್ಲಿ ಮಗ್ನನಾಗಿದ್ದನು. ರತ್ನ ಖಚಿತ ಕಾಂಚಿ ಧಾಮದಿಂದ ಶೋಭಿತವಾದ ಅವಳ ಮಧ್ಯವನ್ನು ಎಷ್ಟು ನೋಡಿದರೂ ತೃಪ್ತನಾಗದೆ ಭೀಮನು ಪದೇ ಪದೇ ಅದನ್ನೇ ನೋಡುತ್ತಿರುವನು. ಮನೋವೇಗವುಳ್ಳ ಆಕೆಯು ಭೀಮನನ್ನು ಮೇಲೆ ಹೇಳಿದ ಸ್ಥಳಗಳಿಗೆಲ್ಲ ಕರೆದುಕೊಂಡು ಹೋಗಿ ಆತನನ್ನು ತೃಪ್ತಿಪಡಿಸುತ್ತಾ ಆತನಿಂದ ತಾನು ಭೋಗಗಳಲ್ಲಿ ತೃಪ್ತಿ ಹೊಂದುತ್ತಾ ಆನಂದದಿಂದಿದ್ದಳು. ಆಕೆಯು ಹಗಲು ವೇಳೆಯಲ್ಲಿ ಭೀಮನೊಡನೆ ವಿಹರಿಸುತ್ತಿದ್ದು ರಾತ್ರಿಯ ಕಾಲದಲ್ಲಿ ಆತನನ್ನು ಮನೆಗೆ ಕರೆತಂದು ಆತನ ತಾಯಿಗೆ ಒಪ್ಪಿಸುತ್ತಿದ್ದಳು.
ಆ ಭೀಮನು ಪ್ರತಿದಿನವೂ ರಾತ್ರಿ ಅಣ್ಣ ತಮ್ಮಂದಿರೊಡನೆ ನಿದ್ರಿಸುವನು. ಆಗ ಹಿಡಿಂಬೆಯು ಕುಂತಿಗೆ ಉಪಚಾರಗಳನ್ನು ಮಾಡುತ್ತಾ ರಾತ್ರಿಯೆಲ್ಲವೂ ಆಕೆಯ ಪಕ್ಕದಲ್ಲಿಯೇ ಇರುವಳು. ಮತ್ತು ಆಕೆಯು ಆಗಾಗ ಅವರಿಗೆ ಕೋರಿದ ಭೋಜನ ಪದಾರ್ಥಗಳನ್ನು, ಮುಖವಾಸನೆ ಮೊದಲಾದ ಭೋಗ್ಯ ವಸ್ತುಗಳನ್ನು ತಂದುಕೊಡುತ್ತಿದ್ದಳು. ಆ ರಾತ್ರಿಯು ಕಳೆದು ಬೆಳಗಾದೊಡನೆ ಮಹಾ ತಪಸ್ವಿಯು ದಿವ್ಯದರ್ಶಿಯೂ ಆದ ವ್ಯಾಸನು ಅಲ್ಲಿಗೆ ಬಂದನು. ಆಗ ಪಾಂಡವರು, ಕುಂತಿಯು, ಆಕೆಯ ಸೊಸೆಯಾದ ಹಿಡಿಂಬೆಯು ಆ ಮಹಾತ್ಮರನ್ನು ನಮಸ್ಕರಿಸಿ ಬದ್ಧಾಂಜಲಿಗಳಾಗಿ ನಿಂತುಕೊಂಡಿದ್ದರು. ವ್ಯಾಸನು ಅವರನ್ನು ಕುರಿತು, ಭರತ ಕುಲ ಶ್ರೇಷ್ಠರೇ, ಧೃತರಾಷ್ಟ್ರ ಪುತ್ರರು ರಾಜ್ಯದಲ್ಲಿ ತಾವು ಮಾತ್ರ ಸ್ಥಿರವಾಗಿ ನಿಂತು ನಿಮ್ಮನ್ನು ಅಧರ್ಮದಿಂದ ಊರು ಬಿಟ್ಟು ಕಳುಹಿಸಿದರೆಂಬುದು ಆಗಲೇ ನನ್ನ ಧ್ಯಾನ ದೃಷ್ಟಿಗೆ ತಿಳಿಯಿತು. ಅದನ್ನು ತಿಳಿದೆ ನಾನು ನಿಮಗೊಂದು ದೊಡ್ಡ ಹಿತವನ್ನು ಕೋರಿ ಇಲ್ಲಿಗೆ ಬಂದೆನು. ನೀವು ದುಃಖ ಪಡಬೇಡಿರಿ. ಇವೆಲ್ಲ ಮುಂದೆ ನಿಮ್ಮ ಸುಖಕ್ಕಾಗಿಯೇ ಎಂದು ತಿಳಿಯಿರಿ. ಎಲೈ ಪಾಂಡುಕುಮಾರರೇ, ನೀವು ಪೂರ್ವಜನ್ಮದಲ್ಲಿ ನಿಮ್ಮ ಸುಹೃತ್ತುಗಳನ್ನು ಅಗಲಿಸಿ ಹಿಂಸೆಪಡಿಸಿದುದಕ್ಕೆ ಫಲವಾಗಿ ಈ ರೀತಿ ನಡೆದಿದೆ. ಆ ಪಾಪ ಫಲವು ಮುಗಿದ ಮೇಲೆ ನೀವು ಮೊದಲಿನಂತೆಯೇ ನಿಮ್ಮ ಬಂಧುಗಳೊಡಗೂಡಿ ನಿಮ್ಮ ಸ್ವಂತ ರಾಜ್ಯದಲ್ಲಿ ವಿಹರಿಸುವಿರಿ. ಇದರಲ್ಲಿ ಸಂದೇಹವಿಲ್ಲ. ವ್ಯಸನ ಪಡಬೇಡಿರಿ. ಬಂಧುಗಳಾದವರು ತನಗಿಂತಲೂ ದುಃಖಿತರಲ್ಲಿಯೂ ಬಾಲರಲ್ಲಿಯೂ ದಯೆಯನ್ನು ತೋರಿಸಬೇಕು. ಆದುದರಿಂದಲೇ ನಿಮ್ಮಲ್ಲಿ ನನಗೆ ವಿಶೇಷವಾದ ಕನಿಕರವು ಹುಟ್ಟಿದೆ. ನಾನು ನಿಮಗೆ ಮಾಡಬೇಕೆಂದಿರುವ ಹಿತವನ್ನು ತಿಳಿಸುವೆನು, ಕೇಳಿರಿ. ನೀವು ನನ್ನ ಆಗಮನವನ್ನೇ ನಿರೀಕ್ಷಿಸುತ್ತಾ ಇಲ್ಲಿ ರಹಸ್ಯವಾಗಿ ವಾಸ ಮಾಡುತ್ತೀರಿ. ಇದು ಶಾಲಿಹೋತ್ರನ ತಪಸ್ಸಿನಿಂದ ನಿರ್ಮಿತವಾದ ಸರಸ್ಸು. ಈ ಜಲವು ಬಹಳ ರಮಣೀಯವಾದುದು. ಹಸಿವು, ಬಾಯಾರಿಕೆ, ಬಳಲಿಕೆ ಮುಂತಾದವುಗಳನ್ನು ಹೋಗಲಾಡಿಸುವುದು. ನಿಮ್ಮ ಕಾರ್ಯೋದ್ದೇಶದಿಂದ 6 ತಿಂಗಳವರೆಗೂ ನೀವು ಇಲ್ಲಿಯೇ ಸುಖವಾಗಿ ವಿಹರಿಸುತ್ತೀರಿ ಎಂದನು. ವ್ಯಾಸನು ಹೀಗೆ ಪಾಂಡವರನ್ನು ಸಮಾಧಾನಗೊಳಿಸಿ ಅವರನ್ನು ಪ್ರೀತಿಯಿಂದ ಅಪ್ಪಿಕೊಂಡನು. ಕುಂತಿಯನ್ನು ಕುರಿತು, ಅಮ್ಮ, ಅಳಬಾರದು ಎಂದು ಆಕೆಯನ್ನು ಸಮಾಧಾನಪಡಿಸುತ್ತಾ, ನಿನ್ನ ಪುತ್ರರೆಲ್ಲರೂ ಜೀವದಿಂದ ಬದುಕಿರುವರು, ನಿನಗೇನು ಕಡಿಮೆ? ನಿನ್ನ ಮಗನಾದ ಈ ಯುಧಿಷ್ಠಿರನು ಯಾವಾಗಲೂ ಧರ್ಮ ನಿರತನು, ಭೂಮಂಡಲದಲ್ಲಿರುವ ಸಕಲ ರಾಜರನ್ನು ಜಯಿಸಬಲ್ಲವನು. ಮುಂದೆ ಈತನು ಭೂಮಿಯೆಲ್ಲವನ್ನು ಧರ್ಮ ರೀತಿಯಲ್ಲಿ ಗೆದ್ದು ಧರ್ಮಾಚರಣೆಯುಳ್ಳವನಾಗಿ ಜಿತೇಂದ್ರಿಯನಾಗಿಯೂ ಇರುವನು. ಮತ್ತು ಪರ್ವತಾರಣ್ಯಗಳಿಂದ ಕೂಡಿದ ಧರಣಿ ಮಂಡಲವನ್ನೆಲ್ಲ ಭೀಮಾರ್ಜುನರ ಬಲದ ಸಹಾಯದಿಂದ ತನ್ನ ವಶಪಡಿಸಿಕೊಂಡು ರಾಜ್ಯ ಸುಖವನ್ನು ಅನುಭವಿಸುವನು. ಇದು ನಿಜವು. ನಿನಗೂ ಮಾತ್ರಿಗೂ ಪುತ್ರರಾಗಿ ಜನಿಸಿದ ಈ ಪಂಚ ಪಾಂಡವರು ಲೋಕಪ್ರಸಿದ್ಧರಾಗಿ ನೆಮ್ಮದಿಯಿಂದ ತಮ್ಮ ದೇಶದಲ್ಲಿ ಸುಖವಾಗಿ ವಿಹರಿಸುವರು. ಈ ಪುರುಷ ಶ್ರೇಷ್ಠರು ಭೂಮಿಯನ್ನು ಜಯಿಸಿ ಭೂರಿ ದಕ್ಷಿಣಗಳೊಡನೆ ರಾಜಸೂಯ, ಅಶ್ವಮೇಧ ಮೊದಲಾದ ಯಜ್ಞಗಳನ್ನು ನೆರವೇರಿಸುವರು.
ಈ ನಿನ್ನ ಪುತ್ರರು ತಮ್ಮ ಬಂಧುಗಳಿಗೆ ಧನವನ್ನು ಸುಖವನ್ನು ತಂದು ತಮ್ಮ ಪಿತೃ ಪಿತಾಮಹರಿಂದ ಬಂದ ರಾಜ್ಯವನ್ನು ಪಡೆಯುವರು. ತಾವರೆ ಎಸಳಿನಂತೆ ಕಣ್ಣುಳ್ಳ ಈ ನಿನ್ನ ಸೊಸೆಯು ಕಮಲಪಾಲಿಕೆ ಎಂಬ ಹೆಸರುಳ್ಳವಳು. ಈಕೆಯು ಭೀಮನ ಮನೋನುವರ್ತಿನಿಯಾಗಿ ಒಬ್ಬ ಮಗನನ್ನು ಪ್ರಸವಿಸುವಳು. ಆ ಪುತ್ರನು ನಿಮ್ಮನ್ನು ಸಂಕಟದಿಂದ ಬಿಡಿಸುವನು. ನೀವು 1 ತಿಂಗಳವರೆಗೆ ನಿರೀಕ್ಷಿಸಿರಿ, ನಾನು ತಿರುಗಿ ಬರುವೆನು. ನೀವು ದೇಶ ಕಾಲಗಳನ್ನು ಅನುಸರಿಸಿ ನಡೆದರೆ ಮುಂದೆ ಸಂತೋಷವನ್ನು ಪಡೆಯುವಿರಿ ಎಂದನು. ಓ ಜನಮೇಜಯ ರಾಜ, ಅವರೆಲ್ಲರೂ ಕೈಗಳನ್ನು ಜೋಡಿಸಿಕೊಂಡು ಹಾಗೆಯೇ ಮಾಡುವುದಾಗಿ ಹೇಳಿದ ಮೇಲೆ ಮಹಾತ್ಮನಾದ ಆ ವ್ಯಾಸನು ತಾನು ಬಂದ ದಾರಿಯನ್ನು ಹಿಡಿದು ಹೊರಟು ಹೋದನು. ಇದು 168ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.